ಶ್ರೀ ಮಂಜುನಾಥನ ಕೃಪೆಯಿಂದ ಈ ಬಾರಿಯ ರೈತ ರತ್ನ ಪ್ರಶಸ್ತಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನೆರವೇರ್ತಾ ಇದೆ. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ನಾಟಿಗೀತೆಯ ಮೂಲಕ ರೈತ ಮಹಿಳೆಯರು ಭತ್ತದ ಸಸಿ ನಾಟಿ ಮಾಡೋದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ.
ಓ ಮೂಲೇನೆ ಬಲ್ಲಂದು ಓ ಲಂದಾಂಡ ಬಣುವೆರ ಓ ಮಜಲು ಡೇ ಸರಮುಡೆ ಓ ಕಂಡೋಣೆ ಅರೆಗೆ ಓ ಬೈಲು ಡೇ ಲಂದಾಂಡ.
ಭತ್ತ ನಾಟಿಯ ಮೂಲಕ ಕಾರ್ಯಕ್ರಮ ಆರಂಭಿಸಿದ ರೈತ ಮಹಿಳೆಯರಿಗೆ ಧನ್ಯವಾದ. ಈಗ ಕರಾವಳಿಯ ಜನಪ್ರಿಯ ಕಲೆ ಯಕ್ಷಗಾನ ನಿಮ್ಮ ಮುಂದೆ.
ಆಕಾಶದಂಚಿನ ಸಿರಿಲೋಕದೊಡೆಯೇನು ಲೋಕೇಶ ಜಿ ಹರಿ ಕೊರಳಾಗೆ, ಲೋಕೇಶ ಜಿ ಹರಿ ಕೊರಳಾಗೆ, ಲೋಕೈಕ ಸೊಬಗಿನ ಮಂದರ. ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಂದನಾನ ತಂದನಾನ, ತಂದನಾನ ತಂದನಾನ.
ಈಗ I M M D G K Madhusudan ಅವರು ವೇದಿಕೆಗೆ ಬಂದು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಬೇಕಾಗಿ ವಿನಂತಿ.
ಒಬ್ಬ ಸೈನಿಕ ಗಡಿಯಲ್ಲಿ ನಿಂತು ನಮ್ಮ ದೇಶನ ರಕ್ಷಣೆ ಮಾಡ್ತಾನೆ. ಆದರೆ ಒಬ್ಬ ರೈತ ನಮ್ಮ ಜೊತೆ ಜೊತೆಯಲ್ಲೇ ಇದ್ದು ಅನೇಕ ಹೋರಾಟ ಮಾಡಿ ನಮಗೆ ಊಟ ಹಾಕ್ತಾನೆ. ಯಾವ ವಿರುದ್ಧ ಹೋರಾಟ? ಕ್ರಿಮಿ ಕೀಟಗಳ ವಿರುದ್ಧ ಹೋರಾಟ, ಪ್ರಾಕೃತಿಕ ಏರುಪೇರುಗಳ ವಿರುದ್ಧ ಹೋರಾಟ, ತನ್ನ ಆರ್ಥಿಕ ಸ್ಥಿತಿ ಅದರ ಬಗ್ಗೆ ಹೋರಾಟ. ಇಂಥ ರೈತರಿಗೆ ನಾವೇನಾದರೂ ಕೊಡಬೇಕಲ್ವ? ಹಾಗೆ ಸಮಸ್ತ ರೈತ ಬಾಂಧವರಿಗೆ ನಾವೇನು ಮಾಡೋಕ್ಕಾಗಲ್ಲ ನೇರವಾಗಿ. ಹಾಗಾಗಿ ನಿಮ್ಮಲ್ಲಿ ಕೆಲವು ಜನನ ಆಯ್ಕೆ ಮಾಡಿ ವೇದಿಕೆ ಮೇಲೆ ಕರೆದು ಅವ್ರಿಗೆ ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿ ಅದರ ಮೂಲಕ ನಿಮ್ಮ ಎಲ್ಲರ ಸೇವೆಯನ್ನು ನಾವು ಗುರುತಿಸೋಕ್ಕೆ ಇಷ್ಟಪಡ್ತೀವಿ. ಈ ರೈತ ರತ್ನ ಪ್ರಶಸ್ತಿ ವೇದಿಕೆ ಮೇಲೆ ಪ್ರಶಸ್ತಿ ತಗೊಂಡಂಥ ಜನರಿಗೆ ಎಷ್ಟು ಸಲ್ಲುತ್ತೋ ಸಮಸ್ತ ರೈತ ಬಾಂಧವರಿಗೂ ಅಷ್ಟೇ ಸಲ್ಲುತ್ತೆ. ಕ್ಷೇತ್ರ ನಮಗೆ ಆಶೀರ್ವಾದ ಮಾಡ್ತಿದೆ, ಚಾನಲ್ ಉತ್ಸಾಹ ತೋರಿಸ್ತಿದೆ, ಪ್ರಾಯೋಜಕರು ಪ್ರೋತ್ಸಾಹ ನೀಡ್ತಿದ್ದಾರೆ, ನಮ್ಮ I A M ಸಂಸ್ಥೆಯ ಪರಿಶ್ರಮವನ್ನು ಇಲ್ಲಿ ಕಾಣಿಸ್ತಿದೆ. ಇವೆಲ್ಲ ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡಲಿ. ಆ ಇತಿಹಾಸ ಮಂಜುನಾಥನ ಪಾದದ ಅಡಿಯಲ್ಲಿ ನಾವು ಸಮರ್ಪಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇವೆ.
ಈಗ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸಂಪಾದಕರಾದ ಅಜಿತ್ ಹನಮಕ್ಕನವರವರು ಕಾರ್ಯಕ್ರಮದ ಕುರಿತಾಗಿ ಮಾತಾಡಬೇಕಾಗಿ ವಿನಂತಿ.
ಮೊಟ್ಟ ಮೊದಲ ಸಲ ರೈತ ರತ್ನ ಪ್ರಶಸ್ತಿಯನ್ನು ಬೆಂಗಳೂರಿನಿಂದ ಹೊರಗಡೆ ತೆಗೆದುಕೊಂಡು ಬಂದಿದ್ದೀವಿ. ಸಾಮಾನ್ಯವಾಗಿ ಇದುವರೆಗಿನ ನಾಲ್ಕು ರೈತ ರತ್ನ ಪ್ರಶಸ್ತಿಗಳು ಬೆಂಗಳೂರಿನ ಬೇರೆ ಬೇರೆ ಸ್ಟಾರ್ ಹೋಟೆಲ್ಗಳಲ್ಲಾದವು. ಕೃಷಿ, ಗ್ರಾಮೀಣಾಭಿವೃದ್ಧಿ, ಕೃಷಿಗೆ ಸಂಬಂಧಿಸಿದ ಸಂಸ್ಕೃತಿಗಳೊಂದಿಗೆ ಗಾಢವಾಗಿ ಬೆಸೆದುಕೊಂಡಿರುವ ಯಾರ್ದಾದ್ರೂ ಒಬ್ಬರ ಜೊತೆಗೆ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡಬೇಕು ಅನ್ನುವ ಆಸೆ ಇತ್ತು. ಆವಾಗ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯನ್ನು ಹೊರತುಪಡಿಸಿದರೆ ಇನ್ನೊಂದು ಹೆಸರು ನಮಗೆ ಹೊಳೆದಿಲ್ಲ. ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್, ಲಿಬರಲೈಸೇಷನ್ನ ಫಲಾನುಭವಿಯಾಗಿ ನಾನಿವತ್ತು ಒಂದು ರೈತ ಕುಟುಂಬದಲ್ಲಿ ಹುಟ್ಟಿ, ಕೃಷಿ ಕುಟುಂಬದಲ್ಲಿ ಹುಟ್ಟಿ, ಒಂದು ಕಾರ್ಪೊರೇಟ್ ಕಂಪನಿಯಲ್ಲಿ ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡುವ ಅವಕಾಶ ಸಿಕ್ಕಿದೆ. ಆ ಗ್ಲೋಬಲೈಸೇಷನ್ನಿನ ಲಾಭ ಈ ದೇಶದ ಪ್ರತಿಯೊಂದು ಕ್ಷೇತ್ರಕ್ಕೂ ಸಿಕ್ತು. ಒಂದು ಕೃಷಿಗೆ ಮಾತ್ರ ಸಿಗಲಿಲ್ಲ. ಕೃಷಿ ಮಾತ್ರ ಈ ಬೆಳವಣಿಗೆಯಿಂದ ವಂಚಿತ ಆಯಿತು. ಅದಕ್ಕೆ ಕಾರಣಗಳ ನೂರಾರು. ಈ ಪರಿಸ್ಥಿತಿಯಿಂದ ರೈತನನ್ನು ಮತ್ತು ಕೃಷಿ ಕ್ಷೇತ್ರವನ್ನು ಹೊರಗೆ ತರಬೇಕಾದಂಥ ತುರ್ತು ಅವಶ್ಯಕತೆ ಇದೆ. ಒಂದು ಮಾಧ್ಯಮ ಸಂಸ್ಥೆಯಾಗಿ ಅದಕ್ಕೊಂದು ಸಣ್ಣ ಕೊಡುಗೆಯನ್ನು ನಾವು ಕೊಡ್ತಾ ಇದ್ದೀವಿ ಅನ್ನುವ ಧನ್ಯತೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳು, ಮತ್ತಷ್ಟು ರೈತರ ಗುರುತಿಸುವಿಕೆ, ನಿಮ್ಮ ಸಾಧನೆಗಳನ್ನು ರಾಜ್ಯದ ಜನರಿಗೆ ಮತ್ತಷ್ಟು ತಿಳಿಸೋದು, ನಿಮ್ಮನ್ನು ಪ್ರೇರೇಪಣೆಯಾಗಿ ತೆಗೆದುಕೊಳ್ಳುವಂತೆ ರಾಜ್ಯದ ರೈತರನ್ನು ಒಪ್ಪಿಸುವುದು, ಇಂಥ ಕೆಲಸಗಳಲ್ಲಿ ನಾವು ಮತ್ತಷ್ಟು ತೊಡಗಿಕೊಳ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದಿಂದ ವೈಯಕ್ತಿಕವಾಗಿ ಮತ್ತು ಸಂಸ್ಥೆಯ ಪರವಾಗಿ ಅವರೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ. ಧನ್ಯವಾದ.
ಕ್ಯಾಂಪ್ಕೋ ಚೇರ್ಮನ್ ಕಿಶೋರ್ ಕುಮಾರ್ ಅವರು ಒಂದೆರಡು ಮಾತುಗಳನ್ನ ಹಂಚಿಕೊಳ್ಬೇಕಾಗಿ ವಿನಂತಿ.
ಇವತ್ತಿನ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಕ್ಯಾಂಪ್ಕೋ ನಿಮ್ಮೊಂದಿಗೆ ಜೊತೆಗೂಡಿ ರೈತರನ್ನು ಪ್ರೋತ್ಸಾಹಿಸುವುದರಲ್ಲಿ ಮುನ್ನಡೆ ಬರೆದಿದ್ದೇವೆ. ದಿವಂಗತ ವಾರಣಾಸಿ ಸುಬ್ರಾಯ ಭಟ್ರು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಸ್ಥಾಪಿಸಿದ ಈ ಸಂಸ್ಥೆ ಅಮೂಲ್ ನಂತರದ ಅತ್ಯಂತ ದೊಡ್ಡ ಸಹಕಾರಿ ಸಂಸ್ಥೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ಬೇರೆ ಬೇರೆ ಥರನಾದ ಸಹಕಾರವನ್ನು ರೈತರಿಗೆ ಕೊಡುವುದರ ಮುಖೇನ ಪೂಜನೀಯ ಹೆಗಡೆಯವರ ಮಾರ್ಗದರ್ಶನದಲ್ಲಿ ಸಾವಯವ ಗೊಬ್ಬರಗಳನ್ನು ಸಮೇತ ನಮ್ಮ ರೈತರಿಗೆ ಕೊಡುವುದರ ಮುಖೇನ ರೈತರ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಕ್ಯಾಂಪ್ಕೋ ಆಡಳಿತ ಮಂಡಳಿ ಮುನ್ನೋಡಿ ಬರೆದಿದೆ ಅಂತ ಹೇಳ್ತಾ, ನಿಮ್ಮ ನೇತೃತ್ವದಲ್ಲಿ ಕೃಷಿಕರಿಗೆ ಇನ್ನೂ ಹೆಚ್ಚಿನ ಸವಲತ್ತುಗಳು ಸಿಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರ ಪರವಾಗಿ ಕಿಶೋರ್ ಕುಮಾರ್ ಅವರಿಗೆ ನೆನಪಿನ ಕಾಣಿಕೆಯನ್ನ ನೀಡಬೇಕಾಗಿ ರವಿ ಹೆಗಡೆ ಅವರಲ್ಲಿ ಕೇಳ್ಕೊಳ್ತೀನಿ. ಶ್ಯಾಮರಾವ್ ಸೂರ್ಯವಂಶಿ ಅವರಿಗೆ ನಮ್ಮೆಲ್ಲರ ಪರವಾಗಿ ನೆನಪಿನ ಕಾಣಿಕೆ.
ಈ ರೈತರಿಗೆ ಸಂಬಂಧಪಟ್ಟಂಥ ಯಾವುದೇ ಕಾರ್ಯಕ್ರಮ ಬಂದರೂ ನಾವು ಮುಂದೆ ನಿಂತು ಮಾಡಿಕೊಡ್ಬೇಕು ಅನ್ನೋ ಆಸೆನಲ್ಲಿದ್ದೀವಿ. ನಮಗೂ ಕೂಡ ರೈತರೇ ಬೆನ್ನೆಲುಬು. ರೈತರಿಲ್ಲ ಅಂತ ಹೇಳಿದ್ರೆ ನಮ್ಮ ಪದಾರ್ಥನೂ ಇಲ್ಲ, ನಮ್ಮ ಕೆಲಸನೂ ಇಲ್ಲ. ರೈತರ ಆಶೀರ್ವಾದ, ಮಂಜುನಾಥ ಆಶೀರ್ವಾದ ನಮ್ಮ ಜೊತೆ ಇರಲಿ ಅಂತ ಹೇಳಿ ಕೇಳ್ಕೊಂಡು.
ಶ್ರೀ ರಾಜಶೇಖರ್ ಹೆಂಡಿ ಅವರಿಗೆ ನಮ್ಮೆಲ್ಲರ ಪರವಾಗಿ ನೆನಪಿನ ಕಾಣಿಕೆ.
ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಇರ್ತಕ್ಕಂಥ ರೈತರನ್ನ ಗುರುತಿಸಿ ಅವರಿಗೆ ಒಂದು ಪ್ರಶಸ್ತಿ ಕೊಡುವಂಥದ್ದು ಒಂದು ಅದ್ಭುತ ಕಾರ್ಯಕ್ರಮ. ಅದು ಒಂದು ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆದಿದಂತ ಅಂದ್ರೆ ಬಹಳ ನಮಗೆಲ್ಲ ಸಂತೋಷವಾಗ್ತದೆ.
ಶ್ರೀ ನಾಗರಾಜ್ ಅವರಿಗೆ ನಮ್ಮೆಲ್ಲರ ಪರವಾಗಿ ನೆನಪಿನ ಕಾಣಿಕೆಯನ್ನ ನೀಡಬೇಕಾಗಿ ರವಿ ಹೆಗಡೆ ಅವರಲ್ಲಿ ಕೇಳಿಕೊಳ್ಳಿ.
ಈ ಒಂದು ಮಂಜುನಾಥ ಸನ್ನಿಧಿಯಲ್ಲಿ ರೈತರತ್ನ ಪ್ರಶಸ್ತಿಯನ್ನು ಆಯೋಜಿಸೋದು ಭಾಳ ಸಂತೋಷ ತಂದಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಾವು ನಮ್ಮ ಕಂಪ್ನಿ ಅಮೃತ ಫರ್ಟಿಲೈಸರ್ಸಿಂದ ಪ್ರಾಯೋಗಿಕ ಪ್ರಾಯೋಗಿಕ ಕಾರ್ಯಕ್ರಮಕ್ಕೆ ಆಯೋಜಿಸೋದಕ್ಕೆ ಭಾಳ ಸಂತೋಷ ತಂದಿದೆ. ಈ ಒಂದು ಈ ಕಾರ್ಯಕ್ರಮ ರೈತರ ಉದ್ದೇಶಕ್ಕಾಗಿ ನಿರಂತರ ನಡೀತಿರಲಿ.
ದೀಪಕ್ ಎಂ ನಾಯಕ್ ಅವರಿಗೆ ನಮ್ಮೆಲ್ಲರ ಪರವಾಗಿ ನೆನಪಿನ ಕಾಣಿಕೆ.
ಕಳೆದ ಐದು ಸೀಸನ್ನಲ್ಲಿ ಕೂಡ ನಾನು ನಮ್ಮ ಸಂಸ್ಥೆ ಪ್ರಾಯೋಜಕತ್ವ ಮಾಡಿತ್ತು. ಇದರ ಬಗ್ಗೆ ಹೆಮ್ಮೆ ಇದೆ. ಇದೇ ರೀತಿ ಈ ಒಂದು ಕಾರ್ಯಕ್ರಮ ಇನ್ನೂ ಮುಂದುವರಿಯಲಿ. ಇಂಥ ಒಂದು ರೈತರನ್ನು ಸಾಧನೆ ಮಾಡಿದಂಥ ರೈತರನ್ನು ಗುರುತಿಸಿ ಪ್ರಶಸ್ತಿ ಕೊಡಲಿ ಅಂತ ನಾನು ಪ್ರಶಸ್ತಿ ಪಡೆದಂಥ ಎಲ್ಲ ರೈತ ರತ್ನಗಳಿಗೆ ನನ್ನ ಅಭಿನಂದನೆಗಳು. ಮತ್ತು ಈ ಒಂದು ಕಾರ್ಯಕ್ರಮವನ್ನು ಇಷ್ಟೊಂದು ಚಂದವಾಗಿ ನಡೆಸ್ತಾ ಇರುವಂಥ ಈ ಒಂದು ಸಂಸ್ಥೆಗಳಿಗೆ ನನ್ನ ಧನ್ಯವಾದ ಹೇಳ್ತಾ ಇದ್ದೀನಿ.
ಸ್ಪರ್ಶ್ ಮಸಾಲಾದ ಶಿವಕುಮಾರ್ ಅವರಿಗೆ ನೆನಪಿನ ಕಾಣಿಕೆ. ಸ್ಪರ್ಶ್ ಮಸಾಲಾದ ಶಿವಕುಮಾರ್ ಅವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ.
ಒಬ್ಬ ರೈತನ ಮಗನಾಗಿ ಹುಟ್ಟಿದ ಮೇಲೆ ನಾನು ಈ ಒಂದು ಸನ್ನಿವೇಶನ ಸದುಪಯೋಗ ಮಾಡ್ಕೊಳಕ್ಕೆ ಅವಕಾಶ ಸಿಕ್ಕಿದ್ದು, ಇವತ್ತು ನಾನು ಇಂಡೈರೆಕ್ಟಾಗಿ ತುಂಬ ರೈತರ ಹತ್ರ ಬೆಳೆದಂಥ ಪದಾರ್ಥಗಳನ್ನ ಡೈರೆಕ್ಟಾಗಿ ನಾನು ಪರ್ಚೇಸ್ ಮಾಡಿ ಇವತ್ತು ಹನ್ನೊಂದು ಸ್ಟೇಟಲ್ಲಿ ನಂದು ಪದಾರ್ಥ ಹೋಗ್ತಾ ಇದೆ. ಯಾವುದಾದ್ರೂ ಒಂದಲ್ಲ ಒಂದು ರೀತಿಯಲ್ಲಿ ರೈತರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅನ್ನೋದೇ ಒಂದು ಖುಷಿ, ಇದೇ ನನ್ನ ಸಂತೋಷ.
ನಮ್ಮೆಲ್ಲರ ಪರವಾಗಿ ಗಣೇಶ್ ಶೆಟ್ಟಿ ಅವರಿಗೆ ನೆನಪಿನ ಕಾಣಿಕೆ. ಗಣೇಶ್ ಶೆಟ್ಟಿ ಅವರು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನ್ನ ಹಂಚಿಕೊಳ್ಬೇಕಾಗಿ ವಿನಂತಿ.
ಬಹುಶಃ ರೈತರ ಜೊ ಉತ್ಪನ್ನ ಇಲ್ಲದೆ ಆಯುರ್ವೇದ ಉತ್ಪನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಡಲೆ ಹಿಟ್ಟು ಸೋಪ್ ಆಗಲಿ ಅಥವಾ ಫಾಸ್ಟ್ಕೋನ್ ಮಾಸ್ಕಿಟೋ ಲಿಕ್ ಲಿಕ್ವಿಡ್ ಆಗಲಿ ಅಥವಾ ಅಗರಬತ್ತಿ ಕೋನ್ ಆಗಲಿ ಅಥವಾ ಅಲೋವೆರಾ ಶಾಂಪು ಆಗಲಿ ಎಲ್ಲ ಕೂಡ ಆಯುರ್ವೇದ ಉತ್ಪನ್ನಗಳಿಂದ ಆಗುವಂಥದ್ದು. ಬಹುಶಃ ರೈತರ ಉತ್ಪನ್ನಗಳು ಬಂದಿರೋದಕ್ಕೋಸ್ಕರನೇ ನಾವು ಈ ಉತ್ಪನ್ನ ಮಾಡಲಿಕ್ಕೆ ಆಗತ್ತೆ. ಜೊತೆಗೆ ರೈತರಿಗೆ ನಾವು ಸಹಕಾರ ಐದು ವರ್ಷದಿಂದ ಮಾಡ್ತಾ ಇದ್ದೀವಿ. ಹಾಗೆ ಇನ್ನು ಮುಂದೆ ಕೂಡ ಸುವರ್ಣ ಚಾನಲ್ಗೆ ಜೊತೆಗೆ ಕನ್ನಡಪ್ರಭ ಜೊತೆಗೆ I M A ನಮ್ಮ ಅದಕ್ಕೆ ಕೂಡ ನಾವು ಸಹಕಾರ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ ಅವಕಾಶ ಧನ್ಯವಾದಗಳು.
ಐಡೆಂಟಿಫಿಕೇಷನ್ ಮಾಡುವಂಥ ಪ್ರೋಸೆಸ್ಸು ಅಷ್ಟು ಸುಲಭವಾಗಿರಲಿಲ್ಲ. ಒಟ್ಟು ಹತ್ತು ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಒಂದು ವಿಶೇಷವಾದಂಥ ಒಂದು ಪ್ರಶಸ್ತಿ ಕೂಡ ಇತ್ತು.
ನಮ್ಮೆಲ್ಲರ ಪರವಾಗಿ ಶರತ್ಚಂದ್ರ ಅವರಿಗೆ ನೆನಪಿನ ಕಾಣಿಕೆ. ಶರತ್ಚಂದ್ರ ಅವರು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಹಂಚ್ಕೊಳ್ಬೇಕಾಗಿ ವಿನಂತಿ.
ಈ ಒಂದು ರೈತರಿಗೋಸ್ಕರ, ರೈತರಿಗಾಗಿ ಅಂತೇಳಿ ಸಂಸ್ಥೆಯನ್ನು ಉದ್ದಾಗ ಮಾಡಿದ್ದೇ ಉದ್ದೇಶಕ್ಕೋಸ್ಕರ. ಹಂಗಾಗಿ ಇದಕ್ಕೆಲ್ಲರಿಗೂ ಸಹಕಾರ ಮಾಡ್ತಾ ಇರುವಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದೇ ಥರ ನಾವು ಪ್ರೋತ್ಸಾಹ, ಈ ಒಂದು ಚಳುವಳಿ ಅಂತಲೇ ಹೇಳಬೇಕು ನಾವು, ಅದಕ್ಕೆ ನಮ್ಮ ಸಹಕಾರ ಇದ್ದೇ ಇರುತ್ತೆ.
ಶೇಖರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ನೆನಪಿನ ಕಾಣಿಕೆ.
ಭಾಳ ಸಂತೋಷವಾಯಿತು. ಏಷ್ಯಾನೆಟ್ ಮತ್ತು ನೀವೆಲ್ಲ ಸೇರಿ ಈ ಕಾರ್ಯಕ್ರಮನ ಈ it is one of the wonderful program I have ever I have seen. I really wish this program has to continue regularly and we will contribute and will be there regularly for this program.
Nagaraj ಅವರಿಗೆ ನಮ್ಮೆಲ್ಲರ ಪರವಾಗಿ ನೆನಪಿನ ಕಾಣಿಕೆ.
ರೈತರಿಗೆ ಒಳ್ಳೆಯದು. ಇವತ್ತು ಅವರು ನಾವು ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತಂದು ಹೇಳ್ಬಿಟ್ಟು ನಾವು ಅವರಿಗೆ ಅವ್ರಿಗೋಸ್ಕರ ನಮ್ಮ ಕಡೆಯಿಂದ ಒಳ್ಳೆಯ ಸಹಕಾರವನ್ನು ಕೊಡುತ್ತೇವೆ. ಇದು ಏಷ್ಯಾ ನೆಟ್, ಏಷ್ಯಾ ಸುವರ್ಣ ನೆಟ್ ಚಾನಲ್ನ ಧನ್ಯವಾದ.
ಪ್ರಕಾಶ್ ಬಾಡ್ಕರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ನೆನಪಿನ ಕಾಣಿಕೆ.
ಇದೇ ರೀತಿಯಾಗಿ ಮುಂದುವರೆದ್ರೆ ರೈತ ಜನಾಂಗಕ್ಕೂ ಒಳ್ಳೆಯದಾಗತ್ತೆ. ನಮ್ಮಂಥ ಸೀಡ್ಸ್ ಕಂಪ್ನಿಯವರು ಅದಕ್ಕೆ ಬೆಂಬಲಾಗಿ ನಿಲ್ತೇವೆ. ಇದೇ ರೀತಿಯಾಗಿ ನಮಗೆ ಜಾಸ್ತಿ ಮಾಡಲಿಕ್ಕೆ ಶಕ್ತಿ ಕೊಡಲಿ ದೇವರು, ನಮ್ಮ ಕಂಪ್ನಿ ಮುಂದೆ ಬರಲಿ.
ಈ ಸಂದರ್ಭದಲ್ಲಿ ಈ ಒಂದು ಪ್ರಶಸ್ತಿನ ಇಲ್ಲಿ ಮಾಡಿರೋದು ಮತ್ತು ನಾವು ಪಡ್ಕೊಳ್ತಾ ಇರೋದು ತುಂಬ ಸಂತೋಷದ ವಿಷಯ. ಇದು ಸಾಮಾನ್ಯವಾಗಿ ಅಲ್ಲ, ತುಂಬ ಕಷ್ಟಪಟ್ಟೆಲ್ಲ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಎಲ್ಲರಿಗೂ.
ಈಗ ಪ್ರಗತಿಪರ ಕೃಷಿಕರು ಹಾಗೂ ನಮ್ಮ ಮನೆಯ ನೆಚ್ಚಿನ ನಟಿ ಶ್ರುತಿಯವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸನ್ನಿಧಿಯಲ್ಲಿ ನಡೀತಾ ಇರುವಂಥ ಈ ಸಮಾರಂಭ ಮಂಜುನಾಥನಲ್ಲಿ ಆಶೀರ್ವಾದವನ್ನು ಬೇಡ್ತಾ, ಈ ವೇದಿಕೆಯಲ್ಲಿ ನನ್ನ ಮಾತನ್ನು ಪ್ರಾರಂಭಿಸೋದಕ್ಕೆ ಮುಂಚೆ ನನ್ನ ಸಿನಿಮಾದ ಒಂದು ಸಂಭಾಷಣೆಯ ಮೂಲಕ ನನ್ನ ಮಾತನ್ನು ಪ್ರಾರಂಭಿಸ್ತೀನಿ. ಅನ್ನವನ್ನು ದೇವರು ಅಂತಾರೆ, ಆ ಅನ್ನವನ್ನು ಬೆಳೆಯುವ ಪುಣ್ಯಾತ್ಮ ರೈತ ಅಂತ. ಅಂಥ ಅದ್ಭುತವಾದಂಥ ಸಾಲುಗಳು ಅಲ್ಲಲ್ಲಿ ಸಿನಿಮಾಗಳಲ್ಲೂ ಬರುತ್ತೆ ಅಂತ ನನಗೂ ತುಂಬ ಹೆಮ್ಮೆ ಇದೆ. ಸಿನಿಮಾ ಕ್ಷೇತ್ರದಲ್ಲಿ ನಾನೊಬ್ಬ ಕಲಾವಿದೆಯಾಗಿ ನನಗೆ ಬಂದಂಥ ಅವಾರ್ಡ್ಗಳು ಅದು ದೊಡ್ಡ ಸಾಧನೆ ಅಂತ ನನಗೇನು ಅನಿಸಲ್ಲ. ಯಾಕಂದರೆ ನನಗೆ ಸಿಕ್ಕಂಥ ಅವಕಾಶಗಳನ್ನು ನಾನು ಉಪಯೋಗಿಸ್ಕೊಂಡು ಕಲಾವಿದೆ ಆಗಿದ್ದು. ಆದರೆ ಇಲ್ಲಿರುವಂಥ ಸಾಧಕರು ನೀವೆಲ್ಲರೂ ಏನಿದ್ದೀರಿ, ನಿಮಗೆ ಅವಕಾಶಗಳೇ ಇಲ್ಲದೆ ಹೋದರೂ ಅವಕಾಶವನ್ನು ಸೃಷ್ಟಿಸಿಕೊಂಡು ನೀವು ಇತ್ತಿಲ್ಲಿ ಇವತ್ತಿಲ್ಲಿ ನೀವು ಸಾಧಕರಾಗಿ ಕೂತಿದ್ದೀರಿ. ತುಂಬಾ ಹೆಮ್ಮೆ ಆಗತ್ತೆ. ನನಗೂ ಕೂಡ ಈ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟು ಅವರಿಂದ ಪ್ರೇರೇಪಿತರ ಆಗೋದಕ್ಕೆ ನನಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ರೈತ ದೇವೋಭವ.
ಕರ್ನಾಟಕ ಸರ್ಕಾರ ಮಾನ್ಯ ಕೃಷಿ ಸಚಿವರಾದ ಶ್ರೀ ಚಲುವರಾಯಸ್ವಾಮಿ ಅವರು ಒಂದೆರಡು ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿ ವಿನಂತಿ.
ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು ನಿಮಗೆ ಇನ್ನೊಂದಷ್ಟು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಕಳೆ ಕಟ್ಟಿದೆ ಅಂತೇಳಿ ನನ್ನ ಅಭಿಪ್ರಾಯ. ಆದರೆ ಒಂದು ಸತ್ಯನ ನಮ್ಮ ಮಾಧ್ಯಮದವರು ಸಹ ಇತ್ತೀಚಿನ ದಿನಗಳಲ್ಲಿ ಕೃಷಿ ಬಗ್ಗೆ ಪೂರಕವಾಗಿ ಭಾಳಷ್ಟು ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ. ನಮ್ಮ ರೈತರು ಸಹ ತಿಳ್ಕೋಬೇಕು, ಯಾರು ಪ್ರಾಮಾಣಿಕವಾಗಿ ಶ್ರಮ ವಹಿಸಿ ಕೃಷಿನ ಮಾಡ್ತಾರೋ ಅವ್ರು ಯಾರಿಗೂ ಈ ಭೂಮಿ ಅನ್ಯಾಯ ಮಾಡಲ್ಲ, ಯಾರಿಗೂ ನಷ್ಟ ಇಲ್ಲ ಅನ್ನೋದನ್ನು ಪ್ರಾಮಾಣಿಕವಾಗಿ ತಿಳ್ಕೋಬೇಕು. ಯಾರು ಶ್ರಮ ಇದೆ, ಯಾರಿಗೆ ಭೂಮಿಯನ್ನು ಪ್ರೀತಿಸ್ತಾರೆ, ಕೃಷಿಯನ್ನು ಪ್ರೀತಿಸ್ತಾರೆ, ಅವರು ನೆಮ್ಮದಿನಲ್ಲಿ ಅವರು ಆದಾಯದಲ್ಲಿ ಕೃಷಿಯನ್ನು ಮಾಡ್ತಾರೆ. ನಮ್ಮ ಮೀಡಿಯಾ ಇವತ್ತು ಇಂಥ ಒಂದು ಸನ್ಮಾನ ಮಾಡ್ತಕ್ಕಂಥದ್ದು, ಅವರ ಪರಿಚಯಿಸ್ತಕ್ಕಂಥದ್ದು, ಅವರ ಹಿನ್ನೆಲೆಯನ್ನು ಜನರಿಗೆ ತೋರಿಸ್ತಕ್ಕಂಥದ್ದಾದಾಗ ಏನು ಯುವಕರಿದ್ದಾರೆ ಅವರಿಗೆ ಸ್ಫೂರ್ತಿ ಸಿಗುತ್ತೆ, ಅವ್ರು ಇನ್ನೂ ಹೆಚ್ಚು ಈ ಥರದ ಕೃಷಿಗೆ ತೊಡಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಮುಂದೆ ಇದಕ್ಕಿಂತ ಎಫೆಕ್ಟಿವ್ ಆಗಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಸಂಸ್ಥೆಯ ಕನ್ನಡಪ್ರಭ ಮತ್ತು ಏಷ್ಯನ್ ನೆಟ್ ಸಂಸ್ಥೆಗೆ ರಿಕ್ವೆಸ್ಟ್ ಮಾಡಿ ಸೊ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಪೂಜ್ಯರ ಆಶೀರ್ವಚನ ಕೇಳೋದಕ್ಕೆ ನಾವೆಲ್ಲರೂ ಕಾಯ್ತಿದ್ದೀವಿ.
ಇವತ್ತಿನ ಈ ಕಾರ್ಯಕ್ರಮ ನಮ್ಮ ಕನ್ನಡಪ್ರಭ ಪತ್ರಿಕೆ ಮತ್ತು ನ್ಯೂಸ್ ನೆಟ್ವರ್ಕ್ನವರು ಮಾಡಿರುವಂಥ ಈ ಕಾರ್ಯಕ್ರಮಕ್ಕೆ ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಮುಖ್ಯವಾಗಿ ಇವತ್ತು ಕೃಷಿಕರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇದು ಸಾಧಾರಣ ಸಿನಿಮಾ ಮತ್ತು ಬೇರೆ ಇಂಡಸ್ಟ್ರಿಯಲ್ ಕಾರ್ಯಕ್ರಮದ ಹಾಗೆ ಅಷ್ಟು ಘನತೆ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಇದು ಬಹಳ ಸಂತೋಷ. ಸಂಶೋಧನೆ ಮಾಡುವವರಿಗೆ ಒಂದು ವಿಶೇಷವಾದ ಪ್ರಶಸ್ತಿಯನ್ನು ಗುರುತಿಸಿದರೆ ಒಳ್ಳೆಯದು ಅಂತ ನನ್ನ ಸೂಚನೆ. ಅನೇಕ ಸಂಶೋಧನೆಗಳನ್ನು ಕೃಷಿಕರು ಮಾಡ್ತಾರೆ, ಆದರೆ ಅವರಿಗೆ ಯಾರಿಗೂ ಗುರುತು ಸಿಗೋದಿಲ್ಲ. ಇದರ ಜೊತೆಗೆ ಇನ್ನು ಒಂದು ಸಂಶೋಧನೆಗೆ ಅಂತ ಒಂದು ಪ್ರಶಸ್ತಿಯನ್ನು ಮೀಸಲಾಗಿಡಿ ಅಂತ ಹೇಳ್ತಿದ್ದೆ. ಅಂದರೆ ಇವತ್ತು ಟಿ ವಿಯನ್ನು ನೋಡಿ ಎಲ್ಲ ರೈತರು ಕೂಡ ಆಸೆ ಜಾಸ್ತಿ ಆಗಿದೆ, ನಾವು ಕೂಡ ದೊಡ್ಡ ಮಟ್ಟದಲ್ಲಿ ಇರಬೇಕು ಅಂತ. ಹಾಗೆ ಕೃಷಿಕರಿಗೆ ಉತ್ತಮ ಜೀವನ ಸಿಗಲಿ ಅಂತ ನಾನು ಕೂಡ ಆಶಿಸ್ತೇನೆ. ಅವರಿಗೆ ಒಳ್ಳೆ ರೀತಿಯಲ್ಲಿ ಬದುಕು ಸಿಗಲಿ ಮತ್ತು ಒಳ್ಳೆ ರೀತಿಯಲ್ಲಿ ಜೀವನ ಕ್ರಮ ಬರಲಿ.
ಶಿಸ್ತು ಬರಲಿ. ಶಿಸ್ತು ಇಲ್ಲದೆ ಯಾವ ವ್ಯಕ್ತಿಗೂ ಬೆಳೀಲಿಕ್ಕೆ ಸಾಧ್ಯವಿಲ್ಲ. ಅವರು ತಮ್ಮ ಸಂಪಾದನೆಯನ್ನು ಶಿಸ್ತಿಂದ ಮಾಡಬೇಕು, ಉಳಿತಾಯವನ್ನು ಶಿಸ್ತಿಂದ ಮಾಡಬೇಕು, ವಿಮೆಯನ್ನು ಕೂಡ ಮಾಡ್ಕೋಬೇಕು. ಮತ್ತು ಆ ಮಾರುಕಟ್ಟೆಗೆ ಬಂದಂಥ ಎಲ್ಲ ವಸ್ತುಗಳನ್ನು ಚೆನ್ನಾಗಿ ಬೆಳೆಸಿ ಅವ್ರು ಬೆಳಿಬೇಕು ಅಂತ ಹಾರೈಸಿ ಎಲ್ಲರಿಗೂ ಕೂಡ ಇವತ್ತು ನಾನು ಅಭಿನಂದನೆ ಸಲ್ಲಿಸಿ, ಇಂತಹ ಕಾರ್ಯಕ್ರಮ ನಮ್ಮ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ರವಿ ಹೆಗ್ಡೆ ಅವರಿಗೆ ಮತ್ತು ಅವರ ಇತರ ಎಲ್ಲ ಸಮ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಎಲ್ಲರಿಗೂ ಶ್ರೀ ಮಂಜುನಾಥ ಸ್ವಾಮಿ ಆಶೀರ್ವಾದವನ್ನು ಕೊಡ್ತಾರೆ.